ಸಿರಿಗನ್ನಡವೇ ನನ್ನ ಉಸಿರಾಗಿರಲಿ, ಸ್ವರ್ಗಲೋಕವೇ ಕೊಟ್ಟರೂ ಬೇಕಾಗಿಲ್ಲ, ಕನ್ನಡ ಮರೆತೆಂದು ಬದುಕುವುದಿಲ್ಲ.
ಅಖಿಲ ಕರ್ನಾಟಕ ಭಾರತೀಯರ ಮಾನ್ಯತೆ ಪಡೆದಂತಹ ಮಹಾಪುರುಷ, ಕರ್ನಾಟಕ ಚಕ್ರೇಶ್ವರ, ಕನ್ನಡ ಕಂಠೀರವ ರಸಿಕರ ರಾಜ, ನಟ ಸಾರ್ವಭೌಮ, ಗಾನ ಗಂಧರ್ವ, ಫಿಲಂ ಫೇರ್ ಕಲಾ ಜ್ಯೋತಿ, ಭಕ್ತ ರತ್ನ, ವೀರಕೇಸರಿ, ಜೇಮ್ಸ್ ಬಾಂಡ್, ಕನ್ನಡ ಕಲಾ ತಪಸ್ವಿ, ಕನ್ನಡ ಕಲಾ ನಾಯಕ, ಕನ್ನಡದ ಗಂಡುಗಲಿ ಕೆಂಟಕಿ ಕರ್ನಲ್ ಪದ್ಮಭೂಷಣ, ಕಲಾಬ್ರಹ್ಮ, ಕಲಾಕುಸುಮ, ಕಲಾಶ್ರೇಷ್ಠ, ಕಲಾಜ್ಯೋತಿ, ಕಲಾ ಕೌಸ್ತುಭ, ಯೋಗ ಕಲಾರತ್ನ, ಕರ್ನಾಟಕ ರತ್ನ, ವಿಶ್ವಕಲಾ ಶಾಂತಿಪ್ರಿಯ, ಮಹಾನ್ ದೈವ ಭಕ್ತ ಕನ್ನಡ ಶ್ರೀಕಂಠ ಕೋಗಿಲೆ, ಚಿತ್ರ ಜಗತ್ತಿನ ಚಕ್ರವರ್ತಿ, ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಪುರಸ್ಕೃತ, ಕೋಟ್ಯಾಂತರ ಅಭಿಮಾನಿಗಳ ರಾಜ, ನೂರೆಂಟು ದಿನಗಳ ಕಾಡಿನ ರಾಜ, ವಾಟಿಕಾ ವರ್ಷದ ಕನ್ನಡಿಗ, ಗೀತ ಗಾಯನ ಪ್ರಶಸ್ತಿ ಪುರಸ್ಕೃತ, ಇಬ್ಬರಿ ಕಣ್ಣು ಕೊಟ್ಟ ಕಣ್ಣಪ್ಪ, ಸ್ವರ್ಗಾಭಿಮಾನಿಗಳ ರಾಜ, ಅಭಿಮಾನಿ ದೇವರುಗಳಿಂದಲೇ ಅಂತ್ಯಕ್ರಿಯೆ ಮಾಡಿಸಿಕೊಂಡಂತ ಏಕೈಕ ಕಲಾವಿದ, ಇಚ್ಛಾ ಮರಣ ಹೊಂದಿದ ವ್ಯಕ್ತಿ, ಮರೆಯಲಾಗದ ಮುತ್ತು, ಕನ್ನಡಿಗರ ಸೊತ್ತು, ಕಲಾ ಸತ್ಪುರುಷ, ವರ್ಣಟ, ಅಮರಜೀವಿ ಡಾಕ್ಟರ್ ರಾಜ್ಕುಮಾರ್.
ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಭಾರತ ಸರ್ಕಾರ ಪದ್ಮಭೂಷಣ ಪ್ರಶಸ್ತಿಯನ್ನು ನೀಡಿದಾಗ ಅವರ ಒಡನಾಡಿ, ಆತ್ಮೀಯ ಸ್ನೇಹಿತ, ಸಹೋದರನಂತಿದ್ದ ಚಿ.ಉದಯಶಂಕರವರು ಬರೆದ ಒಂದು ಲೇಖನದ ವಿವರವನ್ನು ನಾನು ಈಗ ನಿಮಗೆ ಹೇಳುತ್ತಿದ್ದೇನೆ. ಚಿ.ಉದಯಶಂಕರ್ ಅವರು ಹೇಳುತ್ತಾರೆ, ವಿಶ್ವಾಮಿತ್ರ ಬ್ರಹ್ಮಋಷಿಯಾದ ಎಂದಾಗ ಅದಕ್ಕಾಗಿ ಅವನೆಂಥ ಕಠಿಣ ತಪಸ್ಸು ಮಾಡಿ ಆ ಸ್ಥಾನವನ್ನು ಸಂಪಾದಿಸಿದ ಎಂದು ಯೋಚಿಸುವವರು ಕಡಿಮೆ. ತೇನ್ಸಿಂಗ್ ಅಸಾಧ್ಯವೆನಿಸಿದ ಗೌರಿ ಶಂಕರವನ್ನು ಮುಟ್ಟಿದ ಎಂದರೆ ಅದಕ್ಕಾಗಿ ಅವನೆಷ್ಟು ಶ್ರಮಪಟ್ಟನೆಂದು ಚಿಂತಿಸಿದವರೂ ವಿರಳ.
ದೇವಾಲಯದಲ್ಲಿ ಮುದ್ದಾದ ವಿಗ್ರಹವನ್ನು ನೋಡುತ್ತೇವೆ, ಮೆಚ್ಚಿಕೊಳ್ಳುತ್ತೇವೆ. ಬರೀ ಕಲ್ಲಾಗಿದ್ದ ಅದು ಈ ರೀತಿ ಸುಂದರ ರೂಪವನ್ನು ಹೊಂದಬೇಕಾದರೆ ಅದೆಷ್ಟು ಉಳಿಯ ಪೆಟ್ಟನ್ನು ಸಹಿಸಿರಬೇಕು. ಕಾಳಿ ಪ್ರತ್ಯಕ್ಷಳಾದಳು. ನಾಲಿಗೆಯ ಮೇಲೆ ಬೀಜಾಕ್ಷರ ಬರೆದಳು. ಅವನು ಮಹಾಕವಿಯಾದ ಎನ್ನುವುದು ಕೇಳುವುದಕ್ಕೆ ಸೊಗಸಾದ ಕತೆ. ಆ ರೀತಿಯ ಕಣ್ಣು ಮಿಟುಕಿಸುವುದರಲ್ಲಿ ಮಹಾ ಮಹಾ ಸಾಧನೆಗಳನ್ನು ಮಾಡುವುದು ಕಲ್ಪನೆಯಲ್ಲಿ ಮಾತ್ರ ಸಾಧ್ಯ. ವಿದ್ಯಾ ತರಣಾಂ ನ ಸುಖಂ ನ ನಿದ್ರಾ ಎಂದಿದ್ದಾರೆ ಹಿರಿಯರು. ಆಲಸ್ಯವನ್ನು ಸುಖವನ್ನು ಬಿಡದೆ ಯಾವ ಕಾರ್ಯವನ್ನು ಸಾಧಿಸಲು ಸಾಧ್ಯವಿಲ್ಲ. ಕಷ್ಟ ಪಡದೆ ಉನ್ನತ ಸ್ಥಾನಕ್ಕೇರುವುದು ಕನಸಿನಲ್ಲಿ ಮಾತ್ರ. ತಪಸ್ಸಿಗೆ ತಕ್ಕಷ್ಟೇ ಸಿದ್ಧಿ ಎನ್ನುವುದು ಸತ್ಯ. ಇಂದು ರಾಜ್ಕುಮಾರ್ ನಾವೆಲ್ಲರೂ ಬೆರಗಾಗುವಂಥ ಮಹಾ ಕಲಾವಿದರಾಗಿದ್ದರೆ ಅದಕ್ಕೆ ದೈವಬಲದ ಜೊತೆಗೆ ನಿರಂತರ ಪ್ರಾಮಾಣಿಕ ಪ್ರಯತ್ನವೇ ಕಾರಣ, ಅದ್ಭುತ ಸಾಹಸವೇ ಕಾರಣ, ಹುಟ್ಟು ಗುಣವಾದ ಸಹನೆಯೇ ಕಾರಣ, ಎಲ್ಲಕ್ಕೂ ಮಿಗಿಲಾಗಿ ಶ್ರದ್ಧೆಯೇ ಕಾರಣ. ಸುಮಾರು ಇಪ್ಪತ್ತು ವರ್ಷಗಳಿಂದ ಅವರ ಜೊತೆಗಾರನಾಗಿ, ಮಿತ್ರನಾಗಿ, ಸಹೋದ್ಯೋಗಿಯಾಗಿ, ಅವರ ಚಿತ್ರಗಳಲ್ಲಿ ಸಹ ನಿರ್ದೇಶಕನಾಗಿ, ಬರಹಗಾರನಾಗಿ, ಅವರ ಸೋದರನಾಗಿ ಬಹು ಹತ್ತಿರದವನಾಗಿರುವ ಕಾರಣದಿಂದ ನಾನು ಅವರನ್ನು ಬಲ್ಲೆ, ಅವರು ನನ್ನನ್ನು ಬಲ್ಲರು. ನಮ್ಮಿಬ್ಬರ ಸ್ನೇಹದಿಂದ ಲಾಭ ಪಡೆದವನು ನಾನೇ.
ವಿದ್ಯೆಗೆ ವಿನಯವೇ ಭೂಷಣ ಎಂದು ಓದಿದ್ದರೂ ಅದನ್ನು ಸ್ಪಷ್ಟವಾಗಿ ಅರಿತಿದ್ದು ಅವರನ್ನು ನೋಡಿದ ಮೇಲೆ. ಅವರಿಂದ ನಾನು ಕಲಿತ ಪಾಠಗಳು ತುಂಬ. ನೋವನ್ನು ಒಬ್ಬರೇ ಅನುಭವಿಸುವವರೇ ಹೊರತು ಸುಖ ಸಂತೋಷವನ್ನು ಮಾತ್ರ ಹತ್ತು ಜನಕ್ಕೆ ಹಂಚಿಕೊಟ್ಟರೆ ತೃಪ್ತಿ. ಈ ಅಪರೂಪದ ಜನಪ್ರಿಯ ವ್ಯಕ್ತಿಯ ಬಗ್ಗೆ ಗ್ರಂಥವನ್ನೇ ಬರೆಯಬಹುದು. ಹಿಮಾಲಯದ ಬಗ್ಗೆ ನಾಲ್ಕು ಸಾಲಿನ ಟಿಪ್ಪಣಿ ಬರೆಯುವಂತೆ ಕೆಲವು ಘಟನೆಗಳನ್ನು ಮಾತ್ರ ಹೇಳುವೆ. ಪ್ರೇಮದ ಕಾಣಿಕೆ ಚಿತ್ರ ಮಾಡುವಾಗ ಸ್ಕೇಟಿಂಗ್ ಮಾಡುವ ಪ್ರಸಂಗ ಬರುವುದೆಂದು ಅರಿತು ಅನೇಕ ದಿನಗಳು ಕಾಲಿಗೆ ಗಾಲಿಗಳನ್ನು ಕಟ್ಟಿಕೊಂಡು ಬೇಸರವಿಲ್ಲದೆ ಅಭ್ಯಾಸ ನಡೆಸಿದರು. ಗಾಲಿಗಳನ್ನು ಕಟ್ಟಿಕೊಂಡು ನಡೆಯುವಾಗ ಎದುರಾದ ಅನೇಕ ಅಪಾಯಗಳನ್ನು ಬಹು ಧೈರ್ಯದಿಂದ ಎದುರಿಸಿದರು. ಒಮ್ಮೆಯಾದರೂ ಹೆದರಲಿಲ್ಲ, ಇಟ್ಟ ಹೆಜ್ಜೆ ಹಿಂದಿಡಲಿಲ್ಲ. ಇನ್ನೊಂದು ಚಿತ್ರ ಕಾಮನಬಿಲ್ಲು. ಕಾಮನಬಿಲ್ಲು ಚಿತ್ರಕ್ಕಾಗಿ ಮೇಲುಕೋಟೆಯಲ್ಲಿ ಯೋಗಾಸನದ ದೃಶ್ಯಗಳನ್ನು ಚಿತ್ರೀಕರಿಸುತ್ತಿದ್ದರು. ಮೊದಲೇ ಬೆಟ್ಟ, ಚಳಿಗಾಲ, ರಕ್ತ ಹೆಪ್ಪುಗಟ್ಟುವಂಥ ವಾತಾವರಣವಿದ್ದರೂ ಬೆಳಿಗ್ಗೆ ಐದು ಗಂಟೆಗೆಲ್ಲ ತಣ್ಣೀರು ಸ್ನಾನ ಮಾಡಿ ಹೊರಗೆ ಬಯಲಿನಲ್ಲಿ ಚಿತ್ರೀಕರಣಕ್ಕೆ ಸಿದ್ಧ. ಚಿತ್ರ ತಂಡದವರೆಲ್ಲ ಸ್ವೆಟರ್ ಹಾಕಿ ಶಾಲು ಹೊದ್ದು ನಿಂತರೆ ಇವರು ಮಾತ್ರ ಚಳಿಗಾಳಿಗೆ ಮೈ ಕೊಟ್ಟು ಯೋಗಾಸನ ಮಾಡಲು ಉತ್ಸಾಹಿಯಾಗಿ ನಿಂತಿರುತ್ತಿದ್ದರು. ಇಷ್ಟು ಮಾತ್ರವಲ್ಲ, ಪಾತ್ರಗಳಲ್ಲಿ ತಲ್ಲೀನತೆ ಎನ್ನುವುದು ಅವರಿಗೆ ದೈವದತ್ತವಾದದ್ದು.
ಒಮ್ಮೆ ಕೊಲ್ಲಾಪುರದಲ್ಲಿ ಸಂತ ತುಕಾರಾಮ ಚಿತ್ರದ ಶೂಟಿಂಗ್. ತುಕಾರಾಮ ತನ್ನ ಅಭಂಗಗಳನ್ನು ನೀರಿನಲ್ಲಿ ಮುಳುಗಿಸುವ ದೃಶ್ಯ. ನಿರ್ದೇಶಕರು ಇವರನ್ನು ಸೊಂಟದ ತನಕ ನೀರಿನಲ್ಲಿ ಇಳಿಸಿ ನಿಲ್ಲಿಸಿ, ನಂತರ ದೋಣಿಯಲ್ಲಿ ಕ್ಯಾಮ್ರಾ ಇಟ್ಟು ಅದು ಒಂದೆಡೆ ನಿಲ್ಲದೆ ಹೋದಾಗ ಹಗ್ಗ ತರಿಸಿ ದೋಣಿಯನ್ನು ಎರಡು ಕೊನೆಗಳಿಗೂ ಕಟ್ಟಿ ದಡದಲ್ಲಿ ನಾಲ್ವರು ಅದನ್ನು ಹಿಡಿದು ನಿಲ್ಲುವಂತೆ ಏರ್ಪಡಿಸಿದರು. ಇದಾದ ಮೇಲೆ ನನಗೆ ಮಾತುಗಳನ್ನು ಬರೆಯಲು ಅವಕಾಶ. ನಾನು ಬರೆದ ಅದನ್ನು ರಾಜ್ಕುಮಾರ್ ನೀರಿನಲ್ಲೇ ನಿಂತೇ ಅಭ್ಯಾಸ ಮಾಡಿದ ಮೇಲೆ ದಡದಲ್ಲಿ ನಿಂತಿದ್ದ ಪ್ರೇಕ್ಷಕರಿಗೆ ಈ ದೃಶ್ಯದ ಬಗ್ಗೆ ಮರಾಠಿಯಲ್ಲಿ ವಿವರಣೆ ನೀಡುವ ಉತ್ಸಾಹ ನಿರ್ದೇಶಕರಿಗೆ. ಈ ರೀತಿ ಎರಡು ಗಂಟೆ ಕಳೆದ ಮೇಲೆ ಚಿತ್ರೀಕರಣವೇನೋ ಮುಗಿಯಿತು. ರಾಜ್ಕುಮಾರ್ ಮಾತ್ರ ನೀರಿನಿಂದ ಕದಲುವ ಸ್ಥಿತಿಯಲ್ಲಿರಲಿಲ್ಲ. ನಿಂತು ಗಂಟೆಗಳಾಗಿದ್ದರೂ ಆ ಪಾತ್ರದಲ್ಲಿ, ಆ ಘಟನೆಯಲ್ಲಿ ಮೈ ಮರೆತಿದ್ದ ಅವರಿಗೆ ಇದ್ದ ಸ್ಥಿತಿ ಅರಿವಾದದ್ದು ಚಿತ್ರೀಕರಣ ಮುಗಿಸಿದ ಮೇಲೆಯೇ. ನೀರಿನಲ್ಲಿ ನಿಂತು ನಿಂತು ಕಾಲುಗಳೆರಡು ಮರಗಟ್ಟಿ ನಾಲ್ವರು ಹೊಳೆಗೆ ಧುಮುಕಿ ಅವರನ್ನು ಎತ್ತಿ ತಂದರು. ಚೇತರಿಸಿಕೊಳ್ಳುವುದಕ್ಕೆ ಅರ್ಧ ದಿನವಾಯಿತು. ಇಷ್ಟಾದರೂ ಮುಖದಲ್ಲಿ ಯಾತನೆಯಾಗಲಿ, ಬೇಸರವಾಗಲಿ, ಕೋಪವಾಗಲಿ ಕಾಣಲಿಲ್ಲ. ನನಗೆ ತಿಳಿದಂತೆ ವಿರಾಮದ ವೇಳೆಯಲ್ಲಿ ಅಲ್ಲಿ ಇಲ್ಲಿ ಸುತ್ತಬೇಕು ಎನ್ನುವ ಚಪಲವಿಲ್ಲ ಅವರಿಗೆ. ಸ್ವಲ್ಪ ಕಾಲಾವಕಾಶ ಸಿಕ್ಕಿದರೆ ಸಾಕು, ಕತೆಯ ಬಗ್ಗೆ ಚರ್ಚೆ, ಪಾತ್ರದ ಬಗ್ಗೆ ವಿಚಾರ ವಿನಿಮಯ, ಸಂಭಾಷಣೆಗಳ ಬಗ್ಗೆ ಪರಸ್ಪರ ಸಲಹೆಗಳು. ಸುಮ್ಮನೆ ಕುಳಿತು ಮಾತ್ರ ಯಾವತ್ತೂ ಕಾಲ ಕಳೆಯುತ್ತಿರಲಿಲ್ಲ.
ಚಿತ್ರೀಕರಣಕ್ಕೆ ಬಂದಾಗಲೂ ಸರಿ, ಯಾವಾಗ ಮುಗಿಯುತ್ತದೆ, ಬೇಗ ಮುಗಿಸಿ ಬೇರೆ ಕಡೆಗೆ ಹೋಗಬೇಕೆಂಬ ಮಾತುಗಳನ್ನು ಅವರು ಎಂದೂ ಆಡಿದವರಲ್ಲ. ಆ ಚಿತ್ರಕ್ಕೆ ಕತೆಗೆ ಸಂಬಂಧವಿಲ್ಲದ ಮಾತನಾಡುವ ಅಭ್ಯಾಸವೇ ಅವರಿಗೆ ಇರಲಿಲ್ಲ. ಯಾವ ವ್ಯಕ್ತಿ ಉನ್ನತ ಮಟ್ಟಕ್ಕೇರಬೇಕಾದರೂ ದೈವಬಲ ಬೇಕು ನಿಜ. ಜೊತೆಗೆ ಆ ವ್ಯಕ್ತಿ ಅದೆಲ್ಲ ಪಡೆಯುವ ಯೋಗ್ಯತೆಯನ್ನೂ ಹೊಂದಿರಬೇಕು. ಅಂಥವರು ಬಲು ಅಪರೂಪ. ಹತ್ತರಲ್ಲಿ ಒಂದು ಮುತ್ತು ಎನ್ನುತ್ತಾರೆ. ಅಂತಹ ಮುತ್ತುಗಳಿಗೆ ರಾಜ ಎಂದು ಅವರ ತಂದೆ ತಾಯಿಗಳು ಎಂದೋ ಹೆಸರಿಟ್ಟರು. ಅದು ಅನ್ವರ್ಥವಾಗುವಂತೆ ಬೆಳೆದು ನಿಂತ ಮುತ್ತುರಾಜ್ ರಾಜ್ಕುಮಾರ್ ಅವರಿಗೆ ಭಾರತ ಸರ್ಕಾರ ಪದ್ಮಭೂಷಣ ನೀಡಿರುವುದು ಚಿನ್ನದ ಗೋಪುರಕ್ಕೆ ರತ್ನ ಕಳಸವಿಟ್ಟಂತಾಗಿದೆ ಅನ್ನುವುದು ನನ್ನ ಮನದ ಭಾವನೆ ಎಂದು ಚಿ.ಉದಯಶಂಕರ್ ಅವರು ತಮ್ಮ ಅಂತರಾಳದ ಭಾವನೆ ಅಕ್ಷರ ರೂಪಕ್ಕೆ ತಂದಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಪದ್ಮಭೂಷಣ ಬಂದ ಆ ದಿನಗಳಲ್ಲಿ.
ಸತ್ಯವಿದು ಕನ್ನಡ ನಾಡಲಿ ಹುಟ್ಟಲು ಪುಣ್ಯವು ಬೇಕು, ದೇವರ ದಯೆಯಿಂದಲಿ ಈ ಭಾಗ್ಯವು ದೊರೆತರೆ ಸಾಕು. ಹೊಯ್ ಆಹುಮಕು ಉಮಕು ಆಹುಮಕು ಉಮಕು ಆಹುಮಕು ಉಮಕು ಆಹುಮಕು ಆ.